ಹಾಯ್ ಹಲೋ ನಮಸ್ಕಾರ, ನಮ್ಮ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಬಿಸಿ ಬಿಸಿಯಾದ ಆರೋಗ್ಯಕರವಾದ ಬೀಟ್ರೂಟ್ ರಸಂ ಮಾಡತ್ತೀನಿ. ಬೀಟ್ರೂಟ್ ರಸಂ ಮಾಡೋಕೆ ಇಲ್ಲಿ ಒಂದು ಬೀಟ್ರೂಟ್ ತೊಗೊಂಡು ಕಟ್ ಮಾಡಿ ಇಟ್ಕೊಂಡಿನಿ. ಹಾಗೆ ಒಂದು ಟೊಮಾಟೊ ಕಟ್ ಮಾಡಿ ಇಟ್ಕೊಂಡಿನಿ. ಇವಾಗ ಕುಕ್ಕರ್ಗೆ ಹಾಕ್ಕೊಳಕತ್ತೀನಿ, ಬೀಟ್ರೂಟ್ ಹಾಕ್ಕೊಳಕತ್ತೀನಿ, ಹಾಗೆ ಟೊಮಾಟೊ ಹಾಕ್ಕೊಳಕತ್ತೀನಿ. ಟೊಮಾಟೊ ಬೀಟ್ರೂಟ್ ಹಾಕಿಬಿಟ್ಟು ಇವಾಗ ಸ್ವಲ್ಪ ನೀರು ಹಾಕಿಬಿಟ್ಟು ಇದನ್ನು ಕುಕ್ಕರ್ ಲಿಡ್ಡ ಕ್ಲೋಸ್ ಮಾಡಿ ಒಂದೆರಡು ಸೀಟಿ ಹೊಡ್ಯಾಕ ಇಟ್ಟಿದ್ದು ನಾನು. ಈ ಕಡೆ ಒಂದು ಸ್ಪೂನ್ ಕೊತ್ತಂಬರಿ ಕಾಳು, ಒಂದು ಸ್ಪೂನ್ ಬ್ಲ್ಯಾಕ್ ಪೆಪ್ಪರ್ ಕಾಳು, ಒಂದು ಸ್ಪೂನ್ ಜೀರಿಗೆ, ಒಂದು 4 ಮೆಣಸಿನ್ಕಾಯಿ ತೊಗೊಂಡಿನಿ. ಇವಾಗ ಕಡಾಯಿ ಇಟ್ಕೊಂಡಿನಿ ಒಲೆ ಮ್ಯಾಗ. ಇವಾಗ ಮಸಾಲೆಗಳನ್ನು ಹಾಕ್ಕೊಳಕತ್ತೀನಿ. ನಾನು ಇದಕ್ಕೆ ಒಂದು ಮೆಣಸಿನ್ಕಾಯಿ ಹಾಕ್ಕೊಂಡೀನಿ ಮುರಿದ್ಬಿಟ್ಟು. ಇವಾಗ ಇವನ್ನೆಲ್ಲ ಹುರಿಯಾಕತ್ತೀನಿ. ಸ್ವಲ್ಪ ಬಿಸಿ ಉರಿ ಕಡಿಮೆ ಇಟ್ಕೊಂಡು ಸ್ವಲ್ಪ ಫ್ರೈ ಮಾಡತ್ತೀನಿ. ಇವಾಗ ಫ್ರೈ ಆಗ್ಯಾವು. ಇವಾಗ ಮಿಕ್ಸಿಗೆ ಹಾಕ್ಕೊಳಕತ್ತೀನಿ ಹುರಿದಿದ್ದು ಎಲ್ಲ. ಮಿಕ್ಸಿಗೆ ಹಾಕಿಬಿಟ್ಟು ಇದನ್ನ ಪೌಡ್ರ್ ಮಾಡ್ಕೊಂಡು ಬಂದೀನಿ. ನೋಡಿ, ಈ ಥರ ತರಿ ತರಿಯಾಗಿ ರುಬ್ಕೊಂಡು ಮಿಕ್ಸಿಗೆ ಹಾಕ್ಕೊಂಡು ಬಂದೀನಿ. ಇವಾಗ ಕುಕ್ಕರ್ ಒಳಗೆ ಬೀಟ್ರೂಟ್ ಕುದಿಯಾಕಿಟ್ಟಿದ್ನಲ್ಲ, ಅವು 2 ಸೀಟಿ ಆಗಿದ್ದು. ಇವಾಗ ಕುಕ್ಕರ್ ಓಪನ್ ಮಾಡಿ ತೆಗಿಯಾಕತ್ತೀನಿ. ನೋಡಿ ನೋಡಿ, ಬೀಟ್ರೂಟ್ ಎಲ್ಲ ಕುದ್ದಿದ್ದು. ಇದ್ರೊಳಗಿನ ಟೊಮಾಟೊ ತೆಗಿಯಾಕತ್ತೀನಿ ನಾನು. ಟೊಮಾಟೊ ತೆಗೆದ್ಬಿಟ್ಟು ಒಂದು ಪ್ಲೇಟಿಗೆ ಹಾಕ್ಕೊಳಕತ್ತೀನಿ. ಪ್ಲೇಟಿಗೆ ಹಾಕಿಬಿಟ್ಟು ಇದನ್ನ ಟೊಮಾಟೊ ಮ್ಯಾಶ್ ಮಾಡತ್ತೀನಿ. ಮ್ಯಾಶ್ ಮಾಡಿಬಿಟ್ಟು ಇವಾಗ ಕುಕ್ಕರ್ ಒಳಗಿನ ಬೀಟ್ರೂಟ ತೆಗೆದ್ಬಿಟ್ಟು ಮಿಕ್ಸಿ ಜಾರಿಗೆ ಹಾಕ್ಕೊಳಕತ್ತೀನಿ. ಅಟ್ಟು ಬೀಟ್ರೂಟ್ ಹಾಕಿಬಿಟ್ಟು ಇದನ್ನು ಮಿಕ್ಸಿಗೆ ರುಬ್ಕೊಂಡು ಬಂದೀನಿ. ನೋಡಿ, ರುಬ್ಕೊಂಡು ಬಂದೀನಿ. ಇವಾಗ ಒಲೆ ಮ್ಯಾಗ ಒಂದು ಅದ ಕಡಾಯಿ ಇಟ್ಕೊಂಡಿನಿ. ಅದಕ್ಕೆ ಒಂದೆರಡು ಸ್ಪೂನ್ ಇಟ್ಟು ಎಣ್ಣೆ ಹಾಕ್ಕೊಂಡೀನಿ. ಎಣ್ಣೆ ಬಿಸಿ ಆದ್ಮ್ಯಾಗ ಅದಕ್ಕೆ ಸಾಸ್ವೆ ಹಾಗೆ ಸ್ವಲ್ಪ ಜೀರಿಗೆ ಹಾಕ್ಕೊಳಕತ್ತೀನಿ. ಹಾಕಿಬಿಟ್ಟು ಇವಾಗ ಅದಕ್ಕೆ ಒಂದು ಒಣ ಮೆಣಸಿನ್ಕಾಯಿ ಮುರಿದು ಹಾಕ್ಕೊಂಡೀನಿ.
ಹಾಗೆ ಒಂದೆರಡು ಬೆಳ್ಳುಳ್ಳಿ ಜಜ್ಜಿಬಿಟ್ಟು ಹಾಕ್ಕೊಂಡೀನಿ. ಅದನ್ನ ಸ್ವಲ್ಪ ಫ್ರೈ ಮಾಡಿ ಇವಾಗ ಅದಕ್ಕೆ ಸ್ವಲ್ಪ ಹಿಂಗೆ ಹಾಕ್ಕೊಳಕತ್ತೀನಿ ನಾನು. ಹಿಂಗೆ ಹಾಕಿಬಿಟ್ಟು ಸ್ವಲ್ಪ ಕರಿಬೇವು ಹಾಕ್ಕೊಳಕತ್ತೀನಿ. ಹಾಕಿಬಿಟ್ಟು ಮಿಕ್ಸ್ ಮಾಡಿ ಮ್ಯಾಶ್ ಮಾಡಿಟ್ಕೊಂಡ ಟೊಮಾಟೊ ಹಾಕ್ಕೊಳಕತ್ತೀನಿ. ಹಾಗೆ ರುಬ್ಕೊಂಬಂತ ಬೀಟ್ರೂಟು ಹಾಕ್ಕೊಂಡೀನಿ. ಹಾಕಿಬಿಟ್ಟು ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಇವಾಗ ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಳಕತ್ತೀನಿ. ಅರಿಶಿನ ಪುಡಿ ಹಾಕಿಬಿಟ್ಟು ಮಿಕ್ಸ್ ಮಾಡಿ ಇವಾಗ ಮಿಕ್ಸಿ ಒಳಗೆ ರುಬ್ಕೊಂಬಂದಿದ್ವಿ, ಅದಕ್ಕೆ ಸ್ವಲ್ಪ ನೀರು ಹಾಕಿ ಮಿಕ್ಸಿಗೆ ಅದರೊಳಗಿಂದೆಲ್ಲ ಹಾಕ್ಕೊಂಡೀನಿ. ಇನ್ನೊಂದು ಚೂರು ನೀರು ಹಾಕೀನಿ ನಾನು. ಇನ್ನೊಂದು ಸ್ವಲ್ಪ ನೀರು ಹಾಕಿಬಿಟ್ಟು ಇವಾಗ ರುಬ್ಕೊಂಬಂದಿದ್ದ ಮಸಾಲೆನ ಹಾಕ್ಕೊಂಡೀನಿ. ಹಾಕಿಬಿಟ್ಟು ಮಿಕ್ಸ್ ಮಾಡಿ ಇವಾಗ ಅದಕ್ಕೆ ಸ್ವಲ್ಪ ಹುಣ್ಸೆ ಹಣ್ಣು ನೆನೆ ಹಾಕಿಟ್ಟಿದ್ದೆ ನಾನು. ಹುಣ್ಸೆ ಹಣ್ಣೊಳಗಿಂದ ರಸ ಹಾಕ್ಕೊಂಡೀನಿ. ಇವಾಗ ಸ್ವಲ್ಪ ಉಪ್ಪು ಹಾಕ್ಕೊಳಕತ್ತೀನಿ. ಉಪ್ಪು ಹಾಕಿಬಿಟ್ಟು ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿಬಿಟ್ಟು ಇದನ್ನ ಕುದಿಯಾಕ ಬಿಟ್ಟಿದ್ದು ನಾನು. ನೋಡಿ, ಇವಾಗ ಕುದಿಯಾಕತ್ತೈತಿ. ಇವಾಗ ಸ್ವಲ್ಪ ಸಣ್ಣಗೆ ಕಟ್ ಮಾಡಿದ ಕೊತ್ತಂಬರಿ ಹಾಕ್ಕೊಳಕತ್ತೀನಿ. ಕೊತ್ತಂಬರಿ ಹಾಕಿಬಿಟ್ಟು ಮಿಕ್ಸ್ ಮಾಡಿ ತುಂಬ ರುಚಿಯಾಗಿರುತ್ತೆ. ಗಂಟಲೆಲ್ಲ ನೋವಾದಾಗ ಈ ಥರ ಮಾಡ್ಕೋಬೋದು. ಮತ್ತು ಆರೋಗ್ಯಕ್ಕೂ ತುಂಬ ಒಳ್ಳೆಯದಿದು ಬೀಟ್ರೂಟ. ಈ ಥರ ಮಾಡ್ಕೊಂಡು ತಿನ್ಬೋದು. ನಾನು ಖಾರ ಏನು ಹಾಕಿಲ್ಲ, ಕಾಳು ಮೆಣಸು ಹಾಕಿನಲ್ವ, ಅದೇ ಖಾರ ಆಗಿತ್ತು. ಇವಾಗ ಬಿಸಿ ಅನ್ನದ ಜೊತೆ ಹಾಕ್ಕೊಳಕತ್ತೀನಿ ನೋಡಿ. ಬಿಸಿ ಬಿಸಿ ಅನ್ನದ ಜೊತೆ ಈ ಥರ ಬೀಟ್ರೂಟ ರಸಂ ಮಾಡ್ಕೊಂಡು ತಿನ್ಬೋದು, ತುಂಬ ರುಚಿಯಾಗಿತ್ತು. ಹಾಗೆ ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you, ಧನ್ಯವಾದಗಳು.